ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೀವೀಗ ನಾ ನಿನ್ನ ಧ್ಯಾನದೊಳಿರಲು ಕಾದಂಬರಿಯ ಎರಡನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಸಂಧ್ಯಾಳ ಮನ ಹರುಷದಿಂದ ಹಾರಾಡತೊಡಗಿತ್ತು. ತನ್ನ ಮನದೊಡೆಯನನ್ನು ನೋಡುವ ಕಾತುರ ಅವಳ ಹೆಜ್ಜೆಗಳಿಗೂ ಇತ್ತು. ಅಮ್ಮ, ಸಂಧ್ಯಾ ಬಂದ್ಲು ಎಂದು ಕೂಗುತ್ತಾ ಒಳಬಂದಳು ಛಾಯಾ. ಬಾರಿ ಸಂಧ್ಯಾ, ಪಕ್ಕದ ಮನೆಯಲ್ಲೇ ಇದ್ರೂ ನಿನ್ನ ದರ್ಶನ ಅಪರೂಪ ಆಗೋಗಿದೆಯಲ್ಲೇ ಎಂದಳು ಚಿತ್ರ. ಪಾಪ, ಅವಳ ಚಿಕ್ಕಮ್ಮ ಬರೋಕೆ ಬಿಟ್ಟರೆ ತಾನೇ ಅವಳು ಬರೋದು. ಎಷ್ಟು ಸೊರಗು ಹೋಗಿದೆಯಲ್ಲೇ ಕೂಸು ಎನ್ನುತ್ತಾ ಪ್ರೀತಿಯಿಂದ ಮೈದಡವಿದರು ಚಂದ್ರಿಕಾ. ತಾಯಿಯ ನೆನಪಿನಿಂದ ಸಂಧ್ಯಾಳ ಕಣ್ಣಂಚು ಒದ್ದೆಯಾಯಿತು. ಸುವರ್ಣ ಚಂದ್ರಿಕಾ ಗೆಳತಿಯರಂತೆ ಮಾತ್ರವಲ್ಲ, ಒಡಹುಟ್ಟಿದವರಂತೆ ಇದ್ದವರು. ಹೆಸರಿಗೆ ಎರಡು ಮನೆಯಷ್ಟೇ, ಇಬ್ಬರ ಮನೆಯ ಮಕ್ಕಳು ಎರಡೂ ಮನೆಯಲ್ಲಿ ಬೆಳೆಯುತ್ತಿದ್ದವು. ಚಂದ್ರಿಕಾ ಸಂಧ್ಯಾಳಿಗೆ ಅಮ್ಮನಂತಾದರೆ ಛಾಯಾ ಚಿತ್ರಾಳಿಗೆ ಸುವರ್ಣಳ ಮಡಿಲು ಅಮ್ಮನ ಮಡಿಲಿಗಿಂತ ಕಡಿಮೆಯೇನಲ್ಲ. ಊಟ, ಬಟ್ಟೆ ಯಾವುದಾದರೂ ಮೂರೂ ಮಕ್ಕಳಿಗೆ ಒಂದೇ ರೀತಿ ನಡೆಯುತ್ತಿತ್ತು. ಸುವರ್ಣ ಸಂಧ್ಯಾಳ ಜನನದ 7 ವರ್ಷಗಳ ನಂತರ ಮತ್ತೊಮ್ಮೆ ಗರ್ಭಿಣಿಯಾಗಿದ್ದರು. ಆದರೆ ಆ ಹೆರಿಗೆ ಸಂಧ್ಯಾಳನ್ನು ತಾಯಿ ಇಲ್ಲದ ತಬ್ಬಲಿಯನ್ನಾಗಿಸಿಬಿಟ್ಟಿತು. 2 ವರ್ಷಗಳ ನಂತರ ಸುವರ್ಣಳ ತವರಿನ ಸಂಬಂಧವೆಂದು ಗೀತಾಳನ್ನು ಮದುವೆಯಾದರು ಚಿದಂಬರಣ್ಣ. ಸುವರ್ಣಳ ಜಾಗದಲ್ಲಿ ಅವರಿಗೆ ಹೆಂಡತಿಯೇನೋ ದೊರೆತಳು. ಆದರೆ ಸಂಧ್ಯಾಳ ಅಮ್ಮನ ಸ್ಥಾನ ಮಾತ್ರ ಖಾಲಿಯಾಗಿಯೇ ಉಳಿಯಿತು. ಗೀತಾಳಿಗೂ ಒಬ್ಬ ಮಗ ಹುಟ್ಟಿದನು. ಸಂಧ್ಯಾ ಗೌತಮನನ್ನು ನೋಡಿಕೊಳ್ಳುವ ಆಯಿಯಾದಳೆ ಹೊರತು ಅಕ್ಕನಲ್ಲ. ಎಳವೆಯಿಂದಲೇ ಗೌತಮನನ್ನು ಸಂಧ್ಯಾಳಿಂದ ದೂರವೇ ಇಟ್ಟಿದ್ದರು ಗೀತಾ. ಗೀತಾ ಮದುವೆಯಾಗಿ ಬಂದಾಗ ಚಂದ್ರಿಕಾ ಅವಳನ್ನು ಸುವರ್ಣಳಂತೆ ಕಂಡರು. ಆದರೆ ಗೀತಾ ಆ ಪ್ರೀತಿ ಉಳಿಸಿಕೊಳ್ಳುವ ಪ್ರಯತ್ನ ಮಾಡಲೇ ಇಲ್ಲ. ಸಂಧ್ಯಾಳನ್ನು ಸಹ ಚಂದ್ರಿಕಾಳಿಂದ ದೂರವೇ ಇಡತೊಡಗಿದಳು. ಕ್ರಮೇಣ ಆ ಮನೆಗೂ ಈ ಮನೆಗೂ ಅಂತರ ಹೆಚ್ಚಾಗತೊಡಗಿತು. ಸಂಧ್ಯಾ ಆ ಮನೆಗೆ ಅಪರೂಪದ ಅತಿಥಿಯಾದಳು. ಅಮ್ಮ, ಸಂಧ್ಯಾನ ನೋಡ್ತಾ ನೋಡ್ತಾ ನಿಂಗೆ ಹೊಟ್ಟೆ ತುಂಬುತ್ತೆ, ನಿನ್ನ ಮಡಿಲಲ್ಲಿದ್ದರೆ ಅವಳು ಹೊಟ್ಟೆ ತುಂಬುತ್ತೆ, ಆದರೆ ನಮಗೆ ಮಾತ್ರ ಉಪಾಸನೇ ಗತಿ ಎಂದಳು ಬಾಯಿಬಡಿಕೆ ಚಿತ್ರ. ಅವಳ ಮಾತಿಗೆ ಹುಸಿಕೋಪ ತೋರಿಸುತ್ತಾ, ನಮ್ಮತ್ತೆ ಕಾಲದಲ್ಲಿ ಅವರು ನನಗೆ ಕಾಟ ಕೊಡಲಿಲ್ಲ ಅಂತ ನೀನು ಹುಟ್ಟು ಬಂದಿದೀಯ ಕಣೆ ನನ್ನ ತಾಯಿ ಎಂದಾಗ, ಅಮ್ಮ, ಫುಲ್ ಕನ್ಫ್ಯೂಸ್ ಪಾರ್ಟಿ ಕಣಮ್ಮ ನೀನು. ಒಂದು ಸಾರಿ ಅತ್ತೆ ಥರ ಅಂತೀಯ, ಆಮೇಲೆ ನನ್ನ ತಾಯಿ ಅಂತೀಯ. ಬೇಗ ಡಿಸೈಡ್ ಮಾಡ್ಕೊ, ನಾನು ನಿನ್ನ ತಾಯಿನೋ ಅತ್ತೆನೋ ಅಂತ ಎಂದು ರೇಗಿಸಿದಳು ಚಿತ್ರ. ಅಯ್ಯೋ ಪಾಪಿ, ತಾಯಿ ಅನ್ನೋ ಮರ್ಯಾದೆನೇ ಕೊಡಲ್ವಲ್ಲೇ ನೀನು ಎನ್ನುತ್ತಾ ಬೆನ್ನ ಮೇಲೆ ಎರಡು ಹಾಕಲು ಬಂದರು. ಅದನ್ನು ಮೊದಲೇ ಊಹಿಸಿದ್ದ ಚಿತ್ರ ಅಲ್ಲಿಂದ ಪರಾರಿ. ತಾಯಿ ಮಕ್ಕಳ ಅನುಬಂಧ ನೋಡುತ್ತಿದ್ದ ಸಂಧ್ಯಾ ಕ್ಷಣ ಮಾತ್ರ ತನ್ನ ತಾಯಿಯೂ ಇದ್ದಿದ್ದರೆ ತಾನೂ ಇಷ್ಟೇ ಖುಷಿಯಾಗಿ ಇರುತ್ತಿದ್ದೆ ಎಂದುಕೊಂಡಳು. ಛಾಯಾ ಸಂಧ್ಯಾಳನ್ನು ಗಮನಿಸಿ ಚಿತ್ರ ಹಾಗೂ ಚಂದ್ರಿಕಾರಿಗೆ ಸನ್ನೆ ಮಾಡಿದಳು. ಸಂಧ್ಯಾ, ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಮಾಡಿಕೊಡ್ತೀನಿ, ನೀನು ಮಕ್ಕಳ ಜೊತೆ ಇರು ಎಂದು ಹೇಳಿ ಅಡಿಗೆ ಮನೆಗೆ ಹೋದರು ಚಂದ್ರಿಕಾ. ಬಾರೆ ಸಂಧ್ಯಾ ಎಂದು ತನ್ನ ರೂಮಿನ ಒಳಗೆ ಕರೆದುಕೊಂಡು ಹೋದಳು ಚಿತ್ರ. ಮೂವರು ಗೆಳತಿಯರು ಸೇರಿ ಪ್ರಪಂಚದ ಎಲ್ಲ ವಿಷಯ ಮಾತಾಡಿದರು. ಕಾಲೇಜಿನ ಎಲ್ಲ ಲೆಕ್ಚರರ್ಗಳ ಜಾತಕ, ಫಿಲ್ಮ್ ಹೀರೋ ಹೀರೋಯಿನ್ಗಳ ಗಾಸೆಪ್, ಹೊಸ ಚಲನಚಿತ್ರದ ವಿಮರ್ಶೆ, ಕಾಲೇಜಿನ ಜಂಬದ ಕೋಳಿಗಳ ಮಾತು, ಹ್ಯಾಂಡ್ಸಮ್ ಹುಡುಗರ ಬಯೋಡೇಟಾ, ಹೀಗೆ ಎಲ್ಲ ವಿಷಯಗಳು ಬಂದು ಹೋದವು ಹುಡುಗಿಯರ ಮಾತಿನಲ್ಲಿ. ಮಾತನಾಡುವಾಗಲೂ ಸಂಧ್ಯಳ ಕಣ್ಣು ಮನೆಯಲ್ಲಿ ಎಲ್ಲ ಮೂಲೆ ಮೂಲೆಯಲ್ಲೂ ಹರಿದಾಡುತ್ತಿತ್ತು. ಅಲ್ಲೆಲ್ಲೂ ಅವಳ ಮನದೊಡೆಯ ಕಾಣಿಸಲೇ ಇಲ್ಲ. ಛಾಯಾ ಕೂಡ ತನ್ನ ರವಿಮಾಮನ ಬಗ್ಗೆ ಮಾತನಾಡಲಿಲ್ಲ. ಚಂದ್ರಿಕಾ ಮಾಡಿಕೊಟ್ಟ ರೊಟ್ಟಿ ತಿನ್ನಬೇಕು ಎನ್ನುವಷ್ಟರಲ್ಲಿ ಗೀತಾಳ ದನಿ ಕೇಳಿಸಿತು. ತಕ್ಷಣ ಸಂಧ್ಯಾ ಮನೆಗೆ ಹೊರಟು ಬಿಟ್ಟಳು. ರೊಟ್ಟಿ ತಿನ್ಕೊಂಡು ಹೋಗು ಸಂಧ್ಯಾ, ನಾನು ಗೀತಾಗೆ ಹೇಳ್ತೀನಿ, ಹಸಿದ ಹೊಟ್ಟೆ ರೊಟ್ಟಿ ತಿನ್ನು ಎಂದು ಸಂಧ್ಯಾಳಿಗೆ ಹೇಳಿದರೆ ಚಿಕ್ಕಮ್ಮನ ಕೈ ಹೊಡೆತ ನೆನಪಿಸಿದ ಬೆನ್ನು ಬೇಡ ಎಂದು ಹೇಳುತ್ತಿತ್ತು. ಬೇಡ ಚಿಕ್ಕಿ, ನಾನು ಹೊರಡ್ತೀನಿ ಎಂದು ಹೊರಟೇ ಬಿಟ್ಟಳು ಸಂಧ್ಯಾ. ತಟ್ಟೆಯಲ್ಲಿ ಹಾಕಿಟ್ಟಿದ್ದನ್ನು ತಿನ್ನದೇ ಹೋದವಳನ್ನು ನೋಡಿ ಚಂದ್ರಿಕಾ ತುಂಬ ನೊಂದುಕೊಂಡರು. ಛೆ, ಮಗುಗೆ ಏನೂ ಕೊಡಲೇ ಇಲ್ಲ, ಅದ್ರ ಮುಖ ನೋಡಿದ್ರೆ ಹೊಟ್ಟೆ ಹಸಿದಿತ್ತು ಅನಿಸುತ್ತೆ, ಅವಳನ್ನು ನೋಡಿದ್ರೆ ಹೊಟ್ಟೆಲಿ ಸಂಕಟ ಆಗುತ್ತೆ ಎಂದು ಹೇಳುತ್ತಾ ತುಂಬಿ ಬಂದ ಕಣ್ಣೀರನ್ನು ಒರೆಸಿಕೊಂಡರು. ಛಾಯಾಳ ಮನೆಯಿಂದ ಹೆದರುತ್ತಲೇ ಬಂದಳು ಸಂಧ್ಯಾ. ಎಷ್ಟು ಹೊತ್ತು ಬರೋದು? ಹೆಣ್ಮಕ್ಳು ಹೀಗೆಲ್ಲ ಮನೆ ಮನೆ ಅಲಿತಾ ಇದ್ರೆ ಏನು ಚಂದ? ಹೊರಡುವಾಗಲೇ ಹೇಳಿದ್ದೆ ತಾನೇ ನೀನೇ ಅಡುಗೆ ಮಾಡಬೇಕು ಅಂತ. ಗೌತಮ್ಗೆ ಹಸುವಾಗಿ ಹೋಗಿದೆ, ಹೋಗು ತಿಳಿಸಾರು ಮಾಡು, ಅನ್ನಕ್ಕಂತೂ ನಾನು ಇಟ್ಟುಬಿಟ್ಟಿದ್ದೀನಿ ಎಂದು ರೇಗುತ್ತಾ ಹೇಳಿದಳು ಗೀತಾ. ಸಂಧ್ಯಾ ಬೇಗ ಬೇಗ ಸಾರು ಮಾಡಿ ಮುಗಿಸಿದಳು. ಗೌತಮ್ಗೆ ಊಟ ಮಾಡಿಸಿ ತಾನೂ ಊಟ ಮಾಡಿ ಮುಗಿಸಿದಳು ಗೀತಾ. ಚಿದಂಬರಣ್ಣ ಕೆಲಸದಿಂದ ಬಂದ ಮೇಲೆ ಅವರಿಗೂ ಊಟಕ್ಕೆ ತಟ್ಟೆಯನ್ನಿತ್ತಳು. ಊಟಕ್ಕೆ ಕೂರುತ್ತಾ, ನಿಂದು ಮಕ್ಕಳದ್ದು ಊಟ ಆಯಿತಾ ಎಂದು ಕೇಳಿದರು. ನಂದು ಗೌತಮನದ್ದು ಆಯಿತು. ಸಂಧ್ಯಾ ಚಂದ್ರಿಕನ್ ಮನೆಗೆ ಹೋಗಿದ್ಲು, ಅಲ್ಲೇ ಏನಾದರೂ ತಿಂದಿರ್ತಾಳೆ ಎಂದರು ಸಣ್ಣಗೆ.
ಸಂಧ್ಯಾ, ಬಾಮ್ಮ, ಊಟ ಮಾಡು ಬಾ ಎಂದು ಕರೆದರು ಚಿದಂಬರಣ್ಣ. ಗೀತಾ ತಂದೆಗೆ ಹೇಳಿದ ಮಾತುಗಳು ಕೇಳಿಸಿದ್ದರೂ ಹೊಟ್ಟೆ ತುಂಬ ಹಸಿಯುತ್ತಿದ್ದರಿಂದ ಊಟಕ್ಕೆ ಬಂದು ಕುಳಿತಳು ಸಂಧ್ಯಾ. ಆ ಕ್ಷಣ ಅವಳಿಗೆ ಗೀತಾಳ ಕಡೆ ನೋಡಲೂ ಭಯವಾಯಿತು. ಗೀತಾ ಕೆಂಗಣ್ಣಿನಿಂದ ಸಂಧ್ಯಾಳನ್ನು ನೋಡಿ ಗಜ್ಜುಗದಷ್ಟು ಅನ್ನ ಮೇಲಿಷ್ಟು ಸಾರು ಹಾಕಿದಳು. ಹಾಕಿದಷ್ಟು ಊಟ ಮಾಡಿ ಅಡಿಗೆ ಮನೆ ಕ್ಲೀನ್ ಮಾಡಿಟ್ಟು ಮಲಗಲು ಹೋದಳು ಸಂಧ್ಯಾ. ತಲೆ ದಿಂಬಿಗೆ ತಾಕಿದೊಡನೆ ರವಿಯ ನೆನಪು ನುಗ್ಗಿ ಬಂತು. ಛೆ, ಎಷ್ಟು ವರ್ಷದ ಮೇಲೆ ಅವರನ್ನು ನೋಡುವ ಅವಕಾಶ ಸಿಕ್ಕಿತ್ತು. ಬೆಳಿಗ್ಗೆ ಚಿಕ್ಕಿ ಕರೆದಾಗ ಒಳಗೆ ಹೋಗ್ಬಿಡಬೇಕಾಗಿತ್ತು, ಅಥವಾ ಛಾಯಾ ಜೊತೆ ನಾನೂ ಕ್ಲಾಸ್ ಬಿಟ್ಟು ಬರಬೇಕಾಗಿತ್ತು. ನಾಳೆ ಬೆಳಿಗ್ಗೆ ಛಾಯಾ ಮನೆಗೆ ಹೋಗ್ತೀನಿ. ಅಲ್ಲ, ಸಂಜೆ ಅಷ್ಟು ಹೊತ್ತು ಇದ್ದರೂ ಕಣ್ಣಿಗೆ ಕಾಣಿಸ್ಲೇ ಇಲ್ವಲ್ಲ? ಅವರು ಊರಲ್ಲಿ ಇದ್ದಾರೋ ಅಥವಾ ಊರಿಗೆ ವಾಪಸ್ ಹೋಗ್ಬಿಟ್ರೋ? ಅವರಿಗೆ ನನ್ನ ನೋಡಬೇಕು ಅಂತ ಅನ್ನಿಸ್ಲೇ ಇಲ್ವಾ? ಪುಟ್ಟ ಹೆಂಡ್ತಿನ ಮತ್ತೆ ಬಿಟ್ರಾ? ಈ ಅನಿಸಿಕೆ ಬಂದ ಕೂಡಲೇ ಸಂಧ್ಯಾಳಿಗೆ ಅಳು ಬಂದು ಬಿಟ್ಟಿತು. ಅದೊಂದು ಅನಿಸಿಕೆಯೇ ಅವಳನ್ನು ಚುಚ್ಚಿಕೊಳ್ಳತೊಡಗಿತು. ಓಯ್ ಪುಟ್ಟ ಹೆಂಡ್ತಿ, ಎಷ್ಟು ಕೊಬ್ಬು ನಿನಗೆ! ನಾನು ಕರೆದ್ರೂ ಹಾಗೆ ಹೋಗ್ತಿದೀಯಾ? ನಾನು ಹೋಗ್ಬಿಡ್ತೀನಿ ನೋಡು. ನಾನು ಹೊರಟೆ, ನಾನು ಹೊರಟೆ. ಹೋಗಬೇಡಿ ಪ್ಲೀಸ್, ನನ್ನ ಬಿಟ್ಟು ಹೋಗಬೇಡಿ ಎಂದು ಕೂಗುತ್ತಾ ಅಳಲು ಶುರು ಮಾಡಿದಳು. ಅವಳು ಅಳುವ ಸದ್ದಿಗೆ ಚಿದಂಬರಣ್ಣ ಎದ್ದು ಬಂದರು. ನನ್ನ ಬಿಟ್ಟು ಹೋಗಬೇಡಿ ಎಂದು ಅಳುತ್ತಿದ್ದ ಸಂಧ್ಯಾಳನ್ನು ಕಂಡು ಅವರಿಗೆ ಕರುಳು ಕಿವಿಚಿದ ಹಾಗಾಯಿತು. ಸಂಧ್ಯಾ, ಯಾಕಮ್ಮ ಅಳ್ತಿದೀಯಾ? ಅಮ್ಮ ಕನಸಿನಲ್ಲಿ ಬಂದಿದ್ಲಾ ಎಂದು ಎದ್ದು ಕುಳಿತಿದ್ದ ಅವಳ ತಲೆ ನೇವರಿಸತೊಡಗಿದರು. ಇಷ್ಟು ಹೊತ್ತು ಕಂಡದ್ದು ಕನಸು ಎಂದು ಅರಿವಾದ ಸಂಧ್ಯಾ ತನ್ನ ಅಪ್ಪನನ್ನು ತಬ್ಬಿ ಹಿಡಿದು ದುಃಖಿಸತೊಡಗಿದಳು. ಗೋಡೆಯ ಮೇಲಿದ್ದ ಸುವರ್ಣಳ ಫೋಟೋ ನೋಡುತ್ತಾ ಹನಿಗಣ್ಣಾದರು ಚಿದಂಬರ. ಬೆಳಿಗ್ಗೆ ಬೇಗ ಎದ್ದ ಸಂಧ್ಯಾ ಬೇಗ ಬೇಗ ತನ್ನ ಪಾಲಿನ ಕೆಲಸಗಳನ್ನು ಮಾಡಿ ಮುಗಿಸಿದ್ಲು. ದಿನದಂತೆ ಸಂಗೀತಾಭ್ಯಾಸವನ್ನೂ ಮಾಡದೆ ಕಾಲೇಜಿಗೆ ಹೊರಟು ನಿಂತಳು. ಇಷ್ಟು ಬೇಗ ಯಾಕೆ ಕಾಲೇಜಿಗೆ ಹೊರಟೆ ಎಂದರು ಗೀತಾ. ಲೈಬ್ರರಿಗೆ ಹೋಗಬೇಕು ಚಿಕ್ಕಮ್ಮ ಎಂದು ಕಾರಣ ಕೊಟ್ಟು ಹೊರಟಳು. ತಪ್ಪಾಯಿತು ಗಣೇಶ, ಚಿಕ್ಕಮ್ಮನಿಗೆ ಸುಳ್ಳು ಹೇಳಿಬಿಟ್ಟೆ ಎಂದು ಗಣೇಶನ ಫೋಟೋ ನೋಡುತ್ತಾ ಎರಡೂ ಕೆನ್ನೆ ಬಡಿದುಕೊಂಡು ತಪ್ಪಿಗೆ ಶಿಕ್ಷೆ ಕೊಟ್ಟುಕೊಂಡಳು. ಓಡು ನಡಿಗೆಯಲ್ಲಿ ಛಾಯಾಳ ಮನೆಗೆ ಬಂದಳು. ಮನೆಯವರೆಲ್ಲರೂ ಹೊರಗಡೆಯೇ ನಿಂತಿದ್ದರು. ಏನೇ ಛಾಯಾ, ಎಲ್ಲ ಇಲ್ಲೇ ನಿಂತಿದ್ದೀರಾ ಎಂದಳು ಸಂಧ್ಯಾ. ನಮ್ಮ ರವಿ ಮಾಮ ಊರಿಗೆ ಹೋಗ್ತಾ ಇದ್ದಾರೆ, ಅದಕ್ಕೆ ಅವ್ರಿಗೆ ಬಾಯ್ ಹೇಳೋದಕ್ಕೆ ಎಲ್ಲರೂ ನಿಂತಿದ್ದೀವಿ ಎಂದಳು ಚಿತ್ರ. ಊರಿಗೆ ಹೋಗಾಯ್ತಾ ಎಂದಾಗ ಆಟೋ ಹತ್ತುತ್ತಿದ್ದ ರವಿಯ ಕಡೆ ಕೈ ತೋರಿದಳು. ಆಟೋ ಹತ್ತುವಾಗೊಮ್ಮೆ ಹಿಂತಿರುಗಿ ನೋಡಿದ ಪ್ರೇಮಮೂರ್ತಿಯನ್ನು ಕಣ್ಣಲ್ಲೇ ಸರಿಯಾಗಿಸಿ ನಿಂದಳು ಸಂಧ್ಯಾ.
ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಈ ಪ್ರಯತ್ನವನ್ನು ಪ್ರೋತ್ಸಾಹಿಸಿ. Thank you.